Hi friends, welcome back to Divi vlogs in Kannada. So ಬನ್ನಿ, ಇವತ್ತು ಒಂದು ಚೆನ್ನಾಗಿರ್ತಕ್ಕಂತಹ ಡಿವೈನ್ ಆಗಿರ್ತಕ್ಕಂತಹ ಪ್ಲೇಸಲ್ಲಿ ನಾವು ಇದ್ದೀವಿ. ಸೊ ಯಾವುದು ಅಂತ ಕೇಳ್ತಾ ಇದ್ದೀರಾ? ಯಾವುದು ಇಲ್ಲ ರೀ, ನಮ್ಮ ಹಾಸನ ಜಿಲ್ಲೆಯ ಶೆಟ್ಟಿಹಳ್ಳಿಗೆ ಬಂದಿದ್ದೀವಿ. ಶೆಟ್ಟಿಹಳ್ಳಿಗೂ ನಮಗೂ ಒಂದು ರೀತಿಯ ಭಾವನಾತ್ಮಕ ನಂಟು. ಆ ನಂಟೇನು ಅಂತ ಹೇಳ್ತೀನಿ ನಿಮಗೆ. ಸೊ ಬಂದ್ವಿ. ಇದು ನೋಡಿ ಹೊಸ ಚರ್ಚು, ಇದು ಹಳೆ ಚರ್ಚು. ಸ್ಟ್ರೈಟ್ ಏನು ನೋಡ್ತಾ ಇದ್ದೀರಾ ಈಗ, ಸ್ಟ್ರೈಟ್ ಏನು ನೋಡ್ತಾ ಇದ್ದೀರಾ, ನಮ್ಮ ತಂದೆ ಹೋಗ್ತಿದಾರೆ ನೋಡಿ, ಆ ಒಂದು ದಾರಿಯಲ್ಲಿ ಕಾಣಿಸ್ತಾ ಇದೆಯಲ್ಲ ಮನೆ, ಅದು ಗುರುಗಳ ನಿವಾಸ, ಗುರುಗಳಿಗೋಸ್ಕರ ಅಂತ ಕಟ್ಟಿರ್ತಕ್ಕಂತಹ ಮನೆ. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಗಾರ್ಡನ್ನ ಮಾಡಿದ್ದಾರೆ. ನಾವು ಎರಡು ವರ್ಷಗಳ ಹಿಂದೆ ಇದೇ ಜಾಗಕ್ಕೆ ಭೇಟಿ ನೀಡಿದ್ವಿ. ಆಗ ಈ ಚರ್ಚ್ನ ಕಟ್ತಾ ಇದ್ರು, ಇನ್ನೂ ನಿರ್ಮಾಣ ಹಂತದಲ್ಲಿತ್ತು. ಸೊ ಈಗ ಬಂದು ನೋಡಿದಾಗ ಇದೇ ಜಾಗನ ಅನ್ನುವಷ್ಟರ ಮಟ್ಟಿಗೆ, ಆಶ್ಚರ್ಯ ಪಡುವಷ್ಟರ ಮಟ್ಟಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಬಂದ್ವಿ ನೋಡಿ, ಈ ಹೂಗಳು ನಮ್ಮನ್ನು ಬಂದ ತಕ್ಷಣ ನಗ್ತಾ ನಗ್ತಾ ಸ್ವಾಗತ ಮಾಡಿದ್ರು. ಅದೇ ಖುಷಿಯಲ್ಲಿ ನಾವು ಚರ್ಚ್ನ ಒಳಗೆ ಬಂದ್ವಿ. ಈಗ ಈ ಚರ್ಚನ್ನು ನಾವು ಶೆಟ್ಟಿಹಳ್ಳಿಯ ಹಳೆ ಚರ್ಚ್ ಏನಿದೆ ಮುಳುಗಡೆ ಆಗಿದೆಯಲ್ಲ, ಆ ಚರ್ಚ್ನ ಮಾದರಿಯಲ್ಲೇ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ನನಗೂ ಹೌದು ಅನ್ನಿಸ್ತು. ಆ ಚರ್ಚ್ಗೂ ಮೂರು ಪಾರ್ಟ್ಗಳಿದೆ, ಅಂದರೆ ಮೂರು ಪೋರ್ಷನ್ಗಳಲ್ಲಿ ಕಟ್ಟಿದ್ದಾರೆ. Left left corner, right corner ಮತ್ತು ಸೆಂಟರ್, ಮೂರು ಪೋರ್ಷನ್ಗಳಲ್ಲಿ ಕಟ್ಟಿದ್ದಾರೆ. ಸೊ ಇಲ್ಲೂ ಅದೇ ರೀತಿ ಪೋರ್ಷನ್ಗಳನ್ನ ನಾನು ನೋಡಿದೆ. ಸೊ ಹಾಗಾಗಿ ನನಗೂ ಹೌದು ಅನ್ನಿಸ್ತು, ಅದಕ್ಕೂ ಇದಕ್ಕೂ ಒಂದೇ ರೀತಿ ಇದೆ ಅಂತ ಅನ್ನಿಸ್ತು. ಸೊ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ದೇವಾಲಯವನ್ನು. ಒಳಗಡೆ ಹೋಗಿ ಹೋಗಿದ ತಕ್ಷಣ ಆಧ್ಯಾತ್ಮಿಕವಾಗಿ ದೇವ್ರ ಜೊತೆಗೆ ಮಿಲನ ಆಗಬೇಕು ಅನ್ನೋಷ್ಟು ಮಟ್ಟಿಗೆ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಭವ್ಯತೆಯಿಂದ ಕೂಡಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡಿ ಎಷ್ಟು ಚೆನ್ನಾಗಿ ದೇವರಿಗೂ ನಮಗೂ ಇರ್ತಕ್ಕಂಥ ಸಂಬಂಧಗಳನ್ನು ನೀಟಾಗಿ ಬಿಂಬಿಸಿದ್ದಾರೆ. ಸೊ.
ತುಂಬಾ ಒಂದು ಆಧ್ಯಾತ್ಮಿಕವಾಗಿ ನಮಗೆ ಒಂದು ಒಳ್ಳೆ ಮೆಡಿಸನ್ ಬೇಕಾಗುತ್ತೆ. ಸೊ ಅವಾಗವಾಗ ಹೊಸ ಜಾಗಗಳಿಗೆ ಭೇಟಿ ನೀಡಬೇಕು. ನಮ್ಮ ಮನಸ್ಸು ಒಂದು ರೀತಿಯ ಒಂದು ಆಧ್ಯಾತ್ಮಿಕವಾಗಿ ಬಲಗೊಳ್ಳುತ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಈ ಸ್ಥಳಗಳಿಗೆ ಭೇಟಿ ನೀಡಿದ್ವಿ. ಸೊ ಇಲ್ಲಿಂದ ಈ ಚರ್ಚನ್ನು ನೋಡಿಕೊಂಡು ಅಲ್ಲಿಂದ ನಾವು ಹಳೆ ಚರ್ಚ್ನ ಕಡೆಗೆ ಹೊರಟ್ವಿ. ಅಲ್ಲಿ ಹೋದಂತೂ ನಮಗೆ ತುಂಬಾ ಚೆನ್ನಾಗಿತ್ತು. ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ಗಿಂತನೂ ಈ ವರ್ಷದ ಒಂದು ವ್ಯೂ ಏನಿದೆ ತುಂಬಾ ಚೆನ್ನಾಗಿತ್ತು. ಚರ್ಚ್ನ ಮುಂಭಾಗ ತನಕ ನೀರು ಬಂದ್ಬಿಟ್ಟಿತ್ತು. ಸೊ ನಮ್ಮ ಮಕ್ಕಳಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ಈ ಚರ್ಚನ್ನು ಫ್ರೆಂಚ್ ಮಿಷನರೀಸು ಕಟ್ಟಿದ್ರು ಅಂತ ಹೇಳ್ತಾರೆ. ಯಾರಪ್ಪ ಆ ಫ್ರೆಂಚ್ ಮಿಷನರೀಸ್ ಅಂದರೆ, ಸಾವಿರದ ಎಂಟುನೂರ ಅರವತ್ತರಲ್ಲಿ ಅಬ್ಬೆ ಜೇನ್ ಆಂಟೋಯಿನ್ ದುಬಾಯ್ಸ್ ಅಂತಕ್ಕಂಥವ್ರು ಈ ಚರ್ಚನ್ನು ಕನ್ಸ್ಟ್ರಕ್ಷನನ್ನು ಮುಗಿಸ್ತಾರೆ. ಅಂದರೆ ಸ್ಟಾರ್ಟ್ ಮಾಡಿದ್ದು ಸಾವಿರದ ಎಂಟುನೂರ ಹತ್ತರಲ್ಲಿ ಇದನ್ನು ಸ್ಟಾರ್ಟ್ ಮಾಡ್ತಾರೆ. ಏನಕ್ಕೋಸ್ಕರ ಇದನ್ನು ಸ್ಟಾರ್ಟ್ ಮಾಡ್ತಾರೆ ಅಂದರೆ, ಶ್ರೀಮಂತ ಬ್ರಿಟಿಷ್ ಎಸ್ಟೇಟ್ ಮಾಲೀಕರನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ ಈ ಚರ್ಚನ್ನು ಕಟ್ತಾರೆ. ಮತ್ತು ಈ ಚರ್ಚನ್ನು ಸಬ್ಮರ್ಜ್ ಚರ್ಚ್ ಅಂತಲೂ ಕರಿತೀವಿ, ಮತ್ತು the floating church ಅಂತಲೂ ಕರಿತೀವಿ. ಈ ಚರ್ಚನ್ನು ಕಟ್ಟೋದು ಯಾ ಅಷ್ಟು ಈಸಿಯಾಗಿರಲಿಲ್ಲ. ಮತ್ತು ಅದನ್ನು ಕಟ್ಟೋದಕ್ಕೆ ಬಳಸಿರ್ತಕ್ಕಂತಹ ಸಾಮಗ್ರಿಗಳು ಏನೇನು ಅಂದರೆ, ಸಾಮಾನ್ಯ ಇಟ್ಟಿಗೆಯನ್ನು ಬಳಸಿರ್ತಾರೆ, ಗಾರೆಯನ್ನು ಬಳಸಿರ್ತಾರೆ, ಮತ್ತು ಬೆಲ್ಜಿಯಮಿಂದ ಬಂದಂತಹ ಗಾಜು, ಬೆಲ್ಜಿಯಂನಿಂದ ಬಂದಂತಹ ಗಾಜು, ಈಜಿಪ್ಟಿನ ಜಿಪ್ಸಮ್, ಬೆಲ್ಲ ಮತ್ತು ಮೊಟ್ಟೆ ಚಿಪ್ಪುಗಳನ್ನು ಇದರಲ್ಲಿ ಬಳಕೆ ಮಾಡ್ಕೊಂಡಿದ್ದಾರೆ. ಮತ್ತು ಇವರು ಚರ್ಚನ್ನು ಏನೋ ಕಟ್ಟಿದ್ರು, ಸಾವಿರದ ಎಂಟುನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಅರವತ್ತರವರೆಗೂ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ಹೇಮಾವತಿ ಜಲಾಶಯವನ್ನು, ಅಂದರೆ ಹೇಮಾವತಿ ಅಣೆಕಟ್ಟು ಜಲಾಶಯವನ್ನು ನಿರ್ಮಾಣ ಮಾಡಬೇಕು ಈ ಜಾಗದಲ್ಲಿ ಅಂತೇಳಿ ಸರ್ಕಾರ ಒಂದು ಆರ್ಡರನ್ನು ಪಾಸ್ ಮಾಡುತ್ತೆ. ಸೊ ಈ ಆರ್ಡರ್ ಪಾಸ್ ಆದಾಗ ಏನಾಗುತ್ತೆ, ಇದರ ಸುತ್ತಮುತ್ತ ಇದ್ದಂತಹ ಅನೇಕ ಹಳ್ಳಿಗಳ ಜನರನ್ನು, ಉದಾಹರಣೆಗೆ ಚಂಗ್ರವಳ್ಳಿ, ಶೆಟ್ಟಿಹಳ್ಳಿ, ದೊಡ್ಡಕೊಪ್ಪಲು, ಗಡೆಕೊಪ್ಪಲು, ಮುದ್ದೇಗೌಡನ ಕೊಪ್ಪಲು, ಇಲ್ಲಿರ್ತಕ್ಕಂತಹ ಸುಮಾರು ಹಳ್ಳಿಗಳ ಜನರನ್ನು ಬೇರೆ ಕಡೆಗೆ ಸುರಕ್ಷಿತವಾಗಿ ಸ್ಥಳಾಂತರ ಮಾಡ್ತಾರೆ. ಅಲ್ಲಿಂದ ಆ ಜನರ ಜೀವನ ಬೇರೆ ರೀತಿಯಲ್ಲೇ ಮುನ್ ಮುಂದುವರ್ಕೊಂಡು ಹೋಗುತ್ತೆ. ಸೊ ಮತ್ತೆ ಇನ್ನೇನಾಗುತ್ತೆ ಅಂತ ಹೇಳಿದ್ರೆ, ಜೂನ್ ಮತ್ತು ಜುಲೈ, ಜುಲೈನಿಂದ ಅಕ್ಟೋಬರ್ ತನಕ ಈ ಚರ್ಚು ಭಾಗಶಃ ಮುಳುಗಿರುತ್ತೆ. ಡಿಸೆಂಬರ್ ಮತ್ತು ಮೇ ತನಕ ನೀರಿನ ಮಟ್ಟ ಕೆಳಗಿರುತ್ತೆ. ಬಟ್ ನಾವಿವತ್ತು ಹೋದಾಗ ನೀರಿನ ಮಟ್ಟ ತುಂಬಾ ಮೇಲಿತ್ತು. ಅಂದರೆ ಚರ್ಚ್ನ ಮುಂಭಾಗ ತನಕ ಆವರಿಸ್ಕೊಳ್ಳೋದಕ್ಕೆ ಬರ್ತಾಯಿತ್ತು. ಬಟ್ ಆದರೆ ಇನ್ನೂ ಸ್ವಲ್ಪ ದಿನಗಳ ಹಿಂದೆ ಬಂದಿದ್ದರೆ ಇನ್ನೂ ಹಿಂದೆ ಇರ್ತಾಯಿತ್ತು ನೀರು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ಒಂದು ಚರ್ಚ್ ನಮಗೆ ಭಾವನಾತ್ಮಕತೆಯಲ್ಲಿ ತುಂಬಾ ನಮಗೆ ಒಂದು ದೇವರೊಂದಿಗೆ ಮಿಲನಗೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಫ್ರೀಯಾಗಿ ನ್ಯಾಚುರಲ್ಲಾಗಿ ನಮಗೆ ಮನ್ ಮಾನಸಿಕವಾಗಿ ಒಂದು ಧೈರ್ಯವನ್ನು ನೀಡ್ತಕ್ಕಂತಹ ಒಂದು ಸ್ಥಳ ಇದಾಗಿದೆ. ಇದು ಇಷ್ಟು ವರ್ಷಗಳಾದ್ರೂ ನೀರಲ್ಲಿ ಮುಳುಗಿದ್ರೂ ಇದರ ಭವ್ಯತೆಯನ್ನಾಗಲಿ ಒಂದು ಆಡಂಬರತೆಯನ್ನಾಗಲಿ ಕಳ್ಕೊಂಡಿಲ್ಲ ಇಲ್ಲಿಗೂ ಇದುವರೆಗೂ. ಇದರ ಹತ್ರ ಹೋದರೆ ಒಂದು ರೀತಿಯಾದಂತಹ ಒಂದು ಖುಷಿಯನ್ನು, ಒಂದು ದೈವಿಕತೆಯನ್ನು ಅನುಭವಿಸ್ಬೋದು. ಸೊ ನಮಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿಗೆ ಹೋಗಿ ಒಂದು ಸೆಲ್ಫಿಯನ್ನು ಕ್ಲಿಕ್ ಮಾಡ್ಕೊಂಡ್ವಿ. ನಮ್ಮ ಕುಟುಂಬದವರು ಮಕ್ಕಳ ಜೊತೆಗೆಲ್ಲ ಒಂದು ಸೆಲ್ಫಿಯನ್ನು ತಗೊಂಡ್ವಿ. ಮಕ್ಕಳಿದು ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಮತ್ತು ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿಯ ಜಾಗದ ಒಂದು ಮಹಿಮೆನೇ ಅಂಥದ್ದು, ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ನೀಡ್ತದೆ, ಯಾವುದೇ ಸ್ವಾರ್ಥ ಇಲ್ಲದೆ. ಸೊ ಈ ಜಾಗವನ್ನು ನೋಡ್ತಾ ನೋಡ್ತಾ ನಮ್ಗಲ್ಲಿ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ. ಸೊ ಮುಂದಿನ ಸ್ಥಳಗಳಿಗೆ ನಾವು ಭೇಟಿ ನೀಡಬೇಕಾಗಿದ್ದರಿಂದ ಮುಂದಿನ ಸ್ಥಳಗಳಿಗೆ ಹೋಗೋಣ. ಆ ಮುಂದಿನ ಸ್ಥಳಗಳು ಯಾವ್ದ್ಯಾವುದು, ನಾವು ಹೋಗಿದ್ದು ಏನಾಯಿತು ಅಲ್ಲಿಗೆ, ನಾವೇನೋ ಅಂದ್ಕೊಂಡು ಹೋದ್ವಿ ಅಲ್ಲಿಗೆ, ಗೊರೂರು ಡ್ಯಾಮಿಗೆ ಹೋದ್ವಿ. ಅಲ್ಲಿ ಏನಾಯಿತು, ನಾವು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಒಂದು. ಮತ್ತು ಬೇರೆ ಕಡೆ ಹೋಗಬೇಕಾಯ್ತು. ಏನೇನಾಯಿತು ಪ್ರತಿಯೊಂದನ್ನು ಇಂಚಿಂಚಾಗಿ ನಿಮಗೆ ಮುಂದಿನ ವೀಡಿಯೋದಲ್ಲಿ, ವಿಡಿಯೋ ಪಾರ್ಟ್ ಟೂನಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಆ ವಿಡಿಯೋವನ್ನು ಇಷ್ಟರಲ್ಲೇ ನಾಳೆ ನಾಡಿದ್ರಲ್ಲಿ ಬಿಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ವೀಕ್ಷಣೆ ಮಾಡಿ. ಸೊ ಹೀಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Bye bye, take care.